ಈ ಕನ್ಯಾ ರಾಶಿಯಲ್ಲಿ ಬಹಳ ಮುಖ್ಯವಾಗಿ ಮಂಗಳ ಮತ್ತು ಶುಕ್ರ ಪಂಚಮ ಸ್ಥಾನ ಐದನೇ ಜಾಗದಲ್ಲಿ ಈ ವರ್ಷ ಪೂರ್ಣ ಸಂಚಾರ ಮಾಡಿದ್ದಾರೆ. ಹೊಸದಾಗಿ ಪ್ರಾರಂಭ ಮಾಡ್ತಕ್ಕಂತಹ ಕೆಲಸ ಕಾರ್ಯದಿಂದ ಧನನಾಶ ಪ್ರಾರಂಭದಲ್ಲೇ ಆಗುತ್ತೆ. ವ್ಯವಹಾರಿಕವಾಗಿ ತುಂಬ ಎಚ್ಚರವಾಗಿ ಉಳಿಸ್ಕೊಳ್ಳಿ. ಅತಿ ಹೆಚ್ಚು ಸಾಲಗಾರ ಆಗ್ತಕ್ಕಂತಹ ಸಂಭವಗಳಿದೆ. ಇಷ್ಟು ನಡುವೆ ಅನುಭವಿಸಿರ್ತಕ್ಕಂಥದ್ದು ಏನೆಲ್ಲ ಅನುಭವಿಸಿದ್ದೀರಾ, ಇನ್ನು ಈ 4 ತಿಂಗಳು ನೀವು ಇನ್ನೇನನ್ನ ಅನುಭವಿಸಬೇಕು ಎಂಬತಕ್ಕಂಥದ್ರ ಬಗ್ಗೆ ಸಣ್ಣ ಒಂದು ಮಾಹಿತಿ ಕೊಡ್ತಾ ಇದ್ದೇನೆ. ಯಂತ್ರ ತಂತ್ರ ಮಂತ್ರ ಸಿದ್ಧಿ ಸಾಧನೆಗಾಗಿ Bhairavi Thantra ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ಬಹಳ ಮುಖ್ಯವಾಗಿರ್ತಕ್ಕಂತಹ ಸಂಚಿಕೆ ಏನು ಅಂತಂದರೆ, ಬಹುತೇಕರು ಕನ್ಯಾ ರಾಶಿ ಬಗ್ಗೆ ತಿಳಿಬೇಕು ಎಂಬತಕ್ಕಂತಹ ಬಹಳ ಮೆಸೇಜಸ್ಗಳನ್ನ ನಾವು ನೋಡಿದ್ದೇವೆ. ಕನ್ಯಾ ರಾಶಿ ಬಹಳ ವಿಶೇಷವಾಗಿರ್ತಕ್ಕಂತಹ ರಾಶಿ. ಈ ರಾಶಿಯಲ್ಲಿರ್ತಕ್ಕಂತಹ ಒಂದಷ್ಟು ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಈಗ ಆಲ್ಮೋಸ್ಟ್ ಅಲ್ಲಿ ಒಂದು ವರ್ಷ ನವೆಂಬರ್ ತಿಂಗಳಲ್ಲಿ ತಲುಪಿದ್ದೇವೆ ನಾವು. ಈ ನಮಗೆ ಯುಗಾದಿಯಿಂದ ಬಂದಿರತಕ್ಕಂತಹ ಒಂದಷ್ಟು ವಿಷಯಗಳನ್ನು ನಾವು ತಗೊಂಡಿದ್ದೀವಿ. ಈ ರಾಶಿಯವರು ಏನೆಲ್ಲ ಅನುಭವಿಸ್ತಾ ಇದ್ದಾರೆ, ಯಾವ ರೀತಿಯಾದಂತಹ ಜೀವನದಲ್ಲಿ ಸಂಕಷ್ಟಗಳನ್ನ ಪಡ್ತಾ ಇದ್ದಾರೆ, ಮತ್ತು ಸುಖದಾಯಕವಾದಂಥ ಜೀವನ ಅವ್ರಿಗೆ ಮತ್ತೆ ಸಿಗುತ್ತಾ ಎಂಬತಕ್ಕಂಥದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಕನ್ಯಾ ರಾಶಿ ಎಂಬತಕ್ಕಂಥದ್ದು ಬಹಳ ಶ್ರೇಷ್ಠವಾದಂತಹ ರಾಶಿ. ಈ ಅತಿಯಾದಂತಹ ಈ ರಾಶಿಯಲ್ಲಿ ಹೆಣ್ಣು ಮಕ್ಕಳುಗಳ ಹೆಸರು, ಆ ಅಕ್ಷರದ ನಕ್ಷತ್ರಗಳೇ ಅತಿ ಹೆಚ್ಚು ಇರೋದ್ರಿಂದ ಈ ಕನ್ಯಾ ರಾಶಿಯಲ್ಲಿ ಬಹಳ ಮುಖ್ಯವಾಗಿ ಮಂಗಳ ಮತ್ತು ಶುಕ್ರ ಪಂಚಮ ಸ್ಥಾನ ಐದನೇ ಜಾಗದಲ್ಲಿ ಈ ವರ್ಷ ಪೂರ್ಣ ಸಂಚಾರ ಮಾಡಿದ್ದಾರೆ. ಇನ್ನೇನವರ ಸಂಚಾರ ಈ ನವೆಂಬರ್ ಕಳೆದು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ಗೆ ಅವರ ಅಂತ್ಯವಾಗಬಹುದು. ಇನ್ನು 5 ತಿಂಗಳು ಅಥವಾ 4 ತಿಂಗಳು ಇರಬಹುದು ಅಂತ ಅನಿಸುತ್ತೆ. ಇಷ್ಟು ನಡುವೆ ಅನುಭವಿಸಿರ್ತಕ್ಕಂಥದ್ದು ಏನೆಲ್ಲ ಅನುಭವಿಸಿದ್ದೀರಾ, ಇನ್ನು ಈ 4 ತಿಂಗಳು ನೀವು ಇನ್ನೇನನ್ನು ಅನುಭವಿಸಬೇಕು ಎಂಬತಕ್ಕಂಥದ್ರ ಬಗ್ಗೆ ಸಣ್ಣ ಒಂದು ಮಾಹಿತಿ ಕೊಡ್ತಾ ಇದ್ದೇನೆ. ಬಹುತೇಕರು ಹೊಸದಾಗಿ ಪ್ರಾರಂಭ ಮಾಡ್ತಕ್ಕಂತಹ ಕೆಲಸ ಕಾರ್ಯದಿಂದ ಧನನಾಶ ಪ್ರಾರಂಭದಲ್ಲೇ ಆಗುತ್ತೆ. ವ್ಯವಹಾರಿಕವಾಗಿ ತುಂಬ ಎಚ್ಚರವಾಗಿ ಉಳಿಸ್ಕೊಳ್ಳಿ. ಅತಿ ಹೆಚ್ಚು ಸಾಲಗಾರ ಆಗ್ತಕ್ಕಂತಹ ಸಂಭವಗಳಿದೆ. ಮಂಗಳ ಮತ್ತು ಶುಕ್ರ ಎರಡು ಒಂದೇ ಗ್ರಹದಲ್ಲಿ ಒಂದೇ ಸಂಯೋಗದಲ್ಲಿ ಸಂಚಾರ ಮಾಡ್ತಿರ್ತಕ್ಕಂಥದ್ರಿಂದ ನಿಮಗೆ ಕೋಪ, ಆವೇಶ, ಮೊಂಡುತನ, ದುರಬುದ್ಧಿ, ದುರಾಲೋಚನೆ, ದುಷ್ಟತನ ಹುಟ್ಟುತ್ತೆ. ಮಂಗಳ ದೇವನಾಯಕನಾಗಿದ್ದರೂ ಸಹ ಆತ ಬಹಳ ಬೇಗ ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂತಹ ಗುಣಧರ್ಮದವನಾಗಿದ್ದಾನೆ.
ನಿಮಗೆ ತಂದೆ ತಾಯಿಯ ಮಾತು ವಿರುದ್ಧವಾಗಿ ಕೇಳುತ್ತೆ. ಸ್ನೇಹಿತರ ಮಾತು ಬಹಳ ಆತ್ಮೀಯವಾಗಿ ತಂಪನ್ಸುತ್ತೆ ನಿಮ್ಮ ಕಿವಿಗೆ. ಸ್ತ್ರೀಯಿಂದ ನಷ್ಟವನ್ನು ಅನುಭವಿಸ್ತೀರಾ. ಸ್ತ್ರೀಯರಿಂದ ಮಾನಸಿಕವಾಗಿ ಜಿಗುಪ್ಸೆಗೊಳಗಾಗ್ತೀರಿ. ಪುರುಷರಾಗಿದ್ದರೆ ಸ್ತ್ರೀಯರಿಂದ ಮಾನಸಿಕವಾಗಿ ಜಿಗುಪ್ಸೆ ಒಳಗಾಗ್ತೀರಿ. ಸ್ತ್ರೀಯರಾಗಿದ್ದರೆ ಪುರುಷರಿಂದ ಮಾನಸಿಕವಾಗಿ ಜಿಗುಪ್ಸೆಗೊಳಗಾಗ್ತೀರ. ಜೊತೆಗೆ ಐದನೇ ಜಾಗದಲ್ಲಿ ಶುಕ್ರ ಮತ್ತು ಮಂಗಳನಿರೋದ್ರಿಂದ ನಿಮ್ಮ ಕಾಮ ಕ್ರೋಧ ನೆತ್ತಿಗೆ ಇರುತ್ತೆ. ಪುರುಷನಾಗ್ಬೋದು, ಸ್ತ್ರೀ ಆಗ್ಬೋದು. ಪರಪುರುಷರ ಮೇಲೆ ಸ್ತ್ರೀಯರ ಗಮನ ಹೋಗುತ್ತೆ, ಸ್ತ್ರೀಯರ ಮೇಲೆ ಪರಪುರುಷರ ಗಮನ ಹೋಗುತ್ತೆ. ಸ್ವತಃ ದಾಂಪತ್ಯ ಜೀವನವನ್ನು ನಾಶಗೊಳಿಸ್ಕೊಳ್ತೀರ. ಎಚ್ಚರ. ಮಂಗಳ ಬೆಂಕಿ, ಶುಕ್ರ ಸಂಪತ್ತು ಸಮೃದ್ಧಿ ಮಾಂಗಲ್ಯಾಧಿಪತಿ, ಆತ ದಾಂಪತ್ಯಕ್ಕೆ ಅಧಿಪತಿ, ವೀರ್ಯಕ್ಕೆ ಅಧಿಪತಿ, ಸಂಸಾರಕ್ಕೂ ಅಧಿಪತಿ. ಬೆಂಕಿ ನಿಮಗೆ ಸಂಸಾರದಲ್ಲಿ ಬಿದ್ದಾಗ ಯಾರೂ ಉಳಿಲಿಕ್ಕೆ ಸಾಧ್ಯವಿಲ್ಲ. ಅತಿ ಹೆಚ್ಚು ವಿಚ್ಛೇದನೆಗಳಾಗಬಹುದು. ಹೊಸದಾಗಿ ಲಗ್ನ ಆದಂಥವರು ಸಹ ವಿಚ್ಛೇದನೆಗೊಳಗಾಗಬಹುದು. ಎಚ್ಚರ. ಅದಾದ ಬಳಿಕ ಬಹಳ ಮುಖ್ಯವಾಗಿ ಏಳನೇ ಮನೆಗೆ ನೇರ ದೃಷ್ಟಿಯಾಗಿರ್ತಕ್ಕಂಥ ರಾಹು ದೃಷ್ಟಿ ಇಟ್ಟಿರತಕ್ಕಂಥದ್ದು ಆಕ್ಸಿಡೆಂಟ್ ಆಗತಕ್ಕಂತಹ ಕಂಟಕಗಳಾಗಬಹುದು, ಧನನಾಶ ಆಗತಕ್ಕಂಥ ಕಂಟಕಗಳಾಗಬಹುದು, ಅಥವಾ ಗರ್ಭ ಇವಾಗ ಹುಟ್ಟುವಂಥ ಮಕ್ಕಳಿಗೆ, ಈಗ ಲಗ್ನ ಆಗಿರ್ತಕ್ಕಂತಹ ದಂಪತಿಗಳಿಗೆ ಇನ್ನು ಮಕ್ಕಳಾಗಬೇಕು ಎಂಬತಕ್ಕಂಥ ರೀತಿ ಇದ್ದಾಗ ಭ್ರೂಣದಲ್ಲೇ ಶಿಶುವನ್ನು ಕಳ್ಕೊಳ್ತಕ್ಕಂಥದ್ದು. ರಾಹು ಗರ್ಭಾಧಿಪತಿ ಏಳನೇ ಮನೆಯಲ್ಲಿ ದೃಷ್ಟಿಕಾರಕನಾಗಿರ್ತಕ್ಕಂಥದ್ದು. ಆರೋಗ್ಯದ ಮೇಲೆ ಬಹಳ ಎಚ್ಚರ ಇರಲಿ. ಜೊತೆಗೆ ವಾಹನ ಕಂಟಕ, ಅಪಘಾತಗಳು ಹೆಚ್ಚಾಗತಕ್ಕಂಥ ಸಂಭವ ಇದೆ. ಇವೆಲ್ಲವೂ ಸಹ ನಿಮಗೆ ಕಾಡಾಟವಾಗುತ್ತೆ. ಸೊ ಇವೆಲ್ಲ ನಿಮಗೆ ಪರಿವರ್ತನೆಗಳಾಗಬೇಕು ಅಂತಿದ್ರೆ ದಯಮಾಡಿ ಒಂದು ನಾನು ಹೇಳ್ತಕ್ಕಂಥದ್ದು, ಆಲದ ಮರದ ಕೆಳಗಡೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಬಿಳಿ ಅನ್ನವನ್ನು ಇಟ್ಟು, ಅನ್ನ ಅರಿಶಿನ ಮಾಡಬಾರ್ದು, ಕೆಂಪು ಮಾಡಬಾರ್ದು, ಕಪ್ಪು ಸಹ ಮಾಡಬಾರ್ದು. ಬಿಳಿಯ ಅನ್ನವನ್ನು ಇಟ್ಟು ಸಾಸಿವೆ ದೀಪವನ್ನು ಹಚ್ಚಿ 9 ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಈ 9 ಪ್ರದಕ್ಷಿಣೆ ಒಂದೇ ದಿನ ಮಾಡೋದ್ರಿಂದ ನಿಮ್ಮ ಕರ್ಮಗಳ ವಿಮೋಚನೆ ಆಗುವುದಿಲ್ಲ. ಮಂಗಳವಾರ ಮತ್ತು ಶುಕ್ರವಾರ, ಮಂಗಳವಾರ ಮತ್ತು ಶುಕ್ರವಾರ, ಹೀಗೆ ಸರಿಸುಮಾರು 5 ಮಂಗಳವಾರ, 5 ಶುಕ್ರವಾರ ಈ ವಿಧಾನ ನೀವು ಮಾಡೋದ್ರಿಂದ ಖಂಡಿತ ಒಂದಷ್ಟು ನಿಮ್ಮ ಶರೀರದಲ್ಲಿ ಹಾಗೂ ತಲೆಗೆ ಹಿಡಿದಂತಹ ಜಾಡತ್ವವನ್ನು ಸಹ ಬಿಡುಗಡೆ ಮಾಡತಕ್ಕಂತಹ ದೃಷ್ಟಿ ಬರುತ್ತೆ. ಈ ಕಾಮ ಕ್ರೋಧ ಲೋಭದಿಂದ ತುಂಬಿರತಕ್ಕಂಥ ಮನಸ್ಥಿತಿಯು ಸಹ ನಾಶವಾಗುತ್ತೆ. ಏಕಾಗ್ರತೆಯಿಂದ ನೀವಿರಬೇಕು ಅಂದರೆ ಆದಷ್ಟು ರಾಮ ಜಪವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಹೊಂದಬೇಕು ಅಂತಂದರೆ ಸರಿಯಾದ ಸಮಯ ನಿಮಗೆ ಫೆಬ್ರವರಿವರೆಗೂ ನೀವು ಕಾಯಬೇಕು. ಸಾಧ್ಯವಾದಷ್ಟು ನಾನು ಹೇಳ್ತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಸಾಧ್ಯವಾದರೆ ಈ ಕನ್ಯಾ ರಾಶಿಯವರು ರಾಹು ದೃಷ್ಟಿಯಿಂದ ಬಿಡುಗಡೆ ಆಗಬೇಕು, ಮಂಗಳನ ದೃಷ್ಟಿಯಿಂದ ಬಿಡುಗಡೆ ಆಗಬೇಕು, ಶುಕ್ರನ ದೃಷ್ಟಿಯಿಂದ ಬಿಡುಗಡೆ ಆಗಬೇಕು ಅಂತಂದರೆ ಶಕ್ತಿಪೀಠದಲ್ಲಿ ಆಗಬಹುದು, ನದಿಯ ಪಕ್ಕದ ದೇವಸ್ಥಾನ, ನದಿ ಹರಿಯುವಂಥ ದೇವಸ್ಥಾನ ಪಕ್ಕದಲ್ಲಿ, ಅಥವಾ ಶಕ್ತಿಪೀಠವಾಗಿರಬಹುದು. ಇಂತಹ ಜಾಗದಲ್ಲಿ ಚಂಡಿಕಾ ಹೋಮವನ್ನು ಮಾಡೋದ್ರಿಂದ ಸಕಲ ಪಾಪ ಕರ್ಮಾದಿಗಳು ವಿಮೋಚನೆ ಆಗತಕ್ಕಂಥದ್ದಿದೆ. ದಯಮಾಡಿ ಇದನ್ನು ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನ ಈಗೇನು ಸಂಕಷ್ಟದಲ್ಲಿ ಗೊಂದಲದಲ್ಲಿ ಅನುಭವಿಸ್ತಾ ಇದ್ದೀರಿ, ಇವೆಲ್ಲವೂ ಬಿಡುಗಡೆ ಆಗುತ್ತೆ. ಸಚ್ಚಿಂತಕರಾಗ್ತೀರಿ, ಶುದ್ಧ ಜ್ಞಾನರಾಗ್ತೀರಿ, ಪರಿವರ್ತನೆಗೊಳಗಾಗ್ತೀರಾ, ಧನಾತ್ಮಕ ಋಣಾತ್ಮಕ ಶಕ್ತಿ ನಿಮ್ಮ ಪಾಲಿಗೆ ಬರುತ್ತೆ. ದಯಮಾಡಿ ತಪ್ಪದೇ ಈ ವಿಧಾನವನ್ನು ಮಾಡುವಂಥದ್ದು ಕನ್ಯಾ ರಾಶಿಯವರಿಗೆ ಬಹಳ ಮುಖ್ಯವಾದಂಥ ವಿಚಾರ. ಹೊಸದಾಗಿ ಈ ವಿಡಿಯೋ ನೋಡ್ತಿದ್ದವರು ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಬಹಳ ಉತ್ತಮ ವಿಷಯಗಳು ನಾನು ನಿಮಗೆ ತಿಳಿಸ್ತಾ ಬರ್ತೀನಿ. ಕನ್ಯಾ ರಾಶಿಯವರೇ ಎಚ್ಚರ. ಹಾಗೆ ಮತ್ತೊಂದು ವಿಷಯ, ಹುಬ್ಬಳ್ಳಿಯಲ್ಲಿ ಹೊಸದಾಗಿ ನಾವು ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಬಿಜಾಪುರ, ಬೆಳಗಾಂ, ದಾವಣಗೆರೆ, ಧಾರವಾಡ, ಹುಬ್ಬಳ್ಳಿ ಇಷ್ಟೂ ಜಿಲ್ಲೆಗಳಿಗೂ ಸೆಂಟ್ರಲ್ ಹುಬ್ಬಳ್ಳಿ ಆಗಿರ್ತಕ್ಕಂಥದ್ದು. ಅಲ್ಲಿ ಆಫೀಸ್ ಮುಂದಿನ ತಿಂಗಳು ಪ್ರಾರಂಭ ಆಗ್ತಾ ಇದೆ. ದಯಮಾಡಿ ಅಲ್ಲಿಂದ ಇಲ್ಲಿವರೆಗೂ ಬಂದು ನಾನು ಸಿಗದೆ ನೀವು ಬೇಜಾರು ಮಾಡ್ಕೊಂಡು ಹೋಗೋದು ಬೇಡ ಅಂಥೇಳಿ ನಾನು ಅಲ್ಲೇ ಒಂದು ಬ್ರಾಂಚ್ ಮಾಡ್ತಾ ಇದ್ದೇನೆ. ಶುಕ್ರವಾರ ಅಥವಾ ಶನಿವಾರ, ಭಾನುವಾರ ಇಷ್ಟು ದಿನಗಳ ಕಾಲ ನಾನು ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಅಲ್ಲೇ ಕಾಯ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.